ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಿಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಇದಕ್ಕೆ ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ Rajatha Complex ಎಂಟ್ರಿ ಆಗಿ ನಮ್ಮ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಡೈಲಿ ಅಂದರೆ ಪ್ರತಿ ದಿವಸ ನಾವು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಪ್ರತಿಯೊಂದು ವೆರೈಟಿ ಸಿಗುತ್ತೆ. ಇದ್ರ ಜೊತೆಯಲ್ಲಿ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ, ನೋಡೋಣ. ಒಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಈ ಸಲ ಅಂತೂ ಸೂಪರ್ ಮಸ್ತಾಗಿರೋ ವೆರೈಟಿನ ತೊಗೊಂಬಂದಿದ್ದೀನಿ.
First thing first, brand new collection of Shubhalakshmi silk.
Yes madam, brand new collection ಅಂತ ಹೇಳ್ಬೋದು.
Yes,
Thousand two hundred rupees, beautiful saree, ಸಖತ್ತಾಗಿದೆ ವೆರೈಟಿ.
ತುಂಬ ಚೆನ್ನಾಗಿದೆ ಸರ್, ಸಖತ್ ಸಾಫ್ಟ್ ಆಗಿದೆ, ಒಳ್ಳೆ ಬಾರ್ಡರ್ಸ್ ಇದೆ.
ವೆರೈಟಿನೇ ಲೇಟೆಸ್ಟ್ ಮೇಡಮ್. ಈ ಸಲ ಕೊಡ್ತಾರ ವೆರೈಟಿ ಕಂಪ್ಲೀಟ್ಲಿ ಡಿಫ್ರೆಂಟು ಮೇಡಮ್.
ಹಾಂ, ಬ್ಲೌಸ್ ಹೆಂಗೆ ಬರುತ್ತೆ ಸರ್?
ಬ್ಲೌಸ್ ಬಂದು contrast blouse madam, contrast blouse. ನಾವು ಆ್ಯಕ್ಚುಲಿ ಪ್ರತಿ ವಾರನೂ ಕೂಡ ಒಳ್ಳೊಳ್ಳೆ ವೆರೈಟೀಸ್ನ ತಂದು ನಮ್ಮ ಕಸ್ಟಮರ್ಸ್ಗೋಸ್ಕರ ಕೊಡ್ತಾ ಇದ್ದೀವಿ. ಈ ಸಲ ಅಂತೂ ಎಸ್ಪೆಷಲಿ ಈ ಐಟಮ್ನ ನಮ್ಮ ಸೋಮವರು ಒಂದು ವಾರ ಊರಿಗೆ ಹೋಗಿ ಬಂದು ಈ ವೆರೈಟಿನ ಈ ಸಲ ನೀವು ಹಾಕ್ಲೇಬೇಕಣ ಅಂತ ಒತ್ತಾಯದ ಮೇರೆಗೆ ಈ ಐಟಮ್ನ ಹಾಕ್ಸ್ತಾ ಇದ್ದಾರೆ ನೋಡಿ. ಭಾಳ ಭಾಳ ಚೆನ್ನಾಗಿದೆ ಸಾರೀಸ್,
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಬರೀ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ವರ್ತುಳ್ಳ ಈ ಸ್ಯಾರಿ ನಿಮಗೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲ ಸ್ಯಾರಿಗೂ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಕಲರ್ಸ್ ಕಾಂಬಿನೇಷನ್ಸ್ ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್ ಇದೆ ಸಾರಿ ನೋಡಿ.
ಮತ್ತು ನಿಮಗೆ ಬಾರ್ಡರ್ಸ್ ಎಲ್ಲ ಕೂಡ ನೋಡ್ಬೋದು, ಸ್ಮಾಲು, ಬಿಗ್ಗು, ಮೀಡಿಯಮ್ ಹತ್ರ ಎಲ್ಲ ಥರ ಸೈಜಸಲ್ಲೂ ನಿಮಗೆ ಬಾರ್ಡರ್ಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಸೊ ತೌಸಂಡ್ ರುಪೀಸಿಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಬರುವಂಥ ಕಲೆಕ್ಷನ್ಸು, ಬ್ಯೂಟಿಫುಲ್ ವೆರೈಟಿ. ಯಾರಿಗಾದ್ರೂ ಬೇಕಂದರೆ ಬಂದು ಲ್ಯಾವೆಂಡರ್.
ನೋಡಿ ಮೇಡಮ್, ಈಗ ಸಿಲ್ವರಲ್ಲಿ ಲ್ಯಾವೆಂಡ್ರು ವಿತ್ ಬಾರ್ಡ್ರ್ ಬಂದು ನೆವಿ ಬ್ಲೂ ನೋಡಿ, ಸಖತ್ತಾಗಿದೆ, ಮಸ್ತಿದೆ ಮೇಡಮ್ ಸಾರಿ.
ಸೊ ಇವಾಗ ಟ್ರೆಂಡಿ ಕಲರ್ ಇದೆ ಅಂತಲೇ ಹೇಳ್ಬೋದು, ಸೂಪರ್ ಆಗಿರುವಂಥ ಲ್ಯಾವೆಂಡರ್ ಕಲರ್ಸ್. ನಿಮಗೆ ಏನಾದರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ ಸೂಪರ್ ಆಸಮ್ ಆಗಿದೆ.
ಇದರಲ್ಲಂತೂ ಕಲರ್ಸ್ಗಳು ಮೇಡಮ್ ಅಂದರೆ ಭಾಳ ಭಾಳ ಚೆನ್ನಾಗಿದೆ ಮೇಡಮ್. ಕಲರ್ಸ್ಗಳು ಒಂದಕ್ಕಿಂತ ಒಂದಕ್ಕಿಂತ ಒಂದು ಸೂಪರು, ಕಲ್ಲರು ಕಾಂಬಿನೇಷನ್ ಅಂತೂ ಇನ್ನೂ ಸೂಪರು.
ಏನು ಕಾಣುತ್ತೆ ಸರ್ ವಿಡಿಯೋದಲ್ಲಿ?
ನೋಡಿ ನೋಡಿ ಮೇಡಮ್, ಸಖತ್ತಾಗಿದೆ ಸಾರೀಸ್.
ಸೊ ಫ್ರೆಂಡ್ಸ್, ಈ ಸ್ಯಾರೀಸ್ಗಳನ್ನ ನನ್ನ ಈ ವಿಡಿಯೋವಿನ ರೆಕಮೆಂಡೇಷನ್ಸಲ್ಲಿ ಇಟ್ಟಿರ್ತೀನಿ. ನಿಮಗೇನಾದರೂ ಬೇಕು ಅಂದರೆ ಡೆಫಿನೆಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ.
ಸಾವಿರದ ಮುನ್ನೂರು ರೂಪಾಯಿ ಮೇಡಮ್ ಬೆಲೆ, three hundred rupees ಅಷ್ಟೇ.
Thousand three hundred. ಎಸ್, ಸಾವಿರದ ಮುನ್ನೂರು ರೂಪಾಯಿಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ. ಇದಲ್ಲದೆ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ತುಂಬ ಇದೆ. ಇದು ಜಸ್ಟ್ ಸ್ಯಾಂಪಲ್ಸ್.
ಬೇಜಾನಿದೆ, ಇದು ಬರೀ ಶಾಂಪಲ್ ಪೀಸಸ್.
ಎಸ್, ಜಾಸ್ತಿ ತೋರಿಸಿದ್ರೆ ವಿಡಿಯೋ ಲಾಂಗ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಕಲೆಕ್ಷನ್ಸ್ನ ಮಾತ್ರ ಡಿಸ್ಪ್ಲೇ ಮಾಡ್ತಾರೆ. ಬೇಕಂದರೆ ಇದನ್ನು
ನಾನೊಂದು ಬ್ರೊಕೇಡ್ ಸಾರಿ ಕೊಡ್ತೀನಿ, ಭಾಳ ಭಾಳ ಚೆನ್ನಾಗಿದೆ. ಸಾಫ್ಟ್ ಮೆಟೀರಿಯಲು, ತುಂಬ ಡಿಫ್ರೆಂಟ್ ಆಗಿದೆ ಕ್ವಾಲಿಟಿ ಹರಡುತ್ತೆ ಅನ್ನೋ ಮಾತೇ ಇಲ್ಲ. ಕೆಲವ್ರು ಯಾಕಂದರೆ ಉಟ್ಟಾಗ ಹರಡ್ಕೊಳ್ಳುತ್ತೆ ಸರ್ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹೌದು.
ಇದು ಹರಡ್ಕೊಳ್ಳಲ್ಲ, ನಿಟ್ ಆ್ಯಂಡ್ ಕ್ಲೀನ್ ಇರುತ್ತೆ, ಒಂದು ಚೂರು ನಿಮಗೆ ಸಮಸ್ಯೆ ಆಗಲ್ಲ. ತುಂಬ ಸಾಫ್ಟ್ ಆಗಿದೆ ಮೆಟಲು.
ಹ್ಞೂ ಹ್ಞೂ
ಬ್ಲೌಸ್ ಬಂದು ಮೇಡಮ್ ಅಂದರೆ ಗ್ರ್ಯಾಂಡ್ ಬ್ಲೌಸ್,
ಸೂಪರ್. ಎಸ್, ಬ್ರೊಕೆಟ್ ಬ್ಲೌಸ್ ನೋಡ್ತಾ ಇದ್ರ, ಬ್ಯೂಟಿಫುಲ್ ಆಗಿರುವಂಥ ಬ್ರೊಕೆಟ್ ಬ್ಲೌಸ್ ಇದಕ್ಕೆ ನಿಮಗೆ ಸಿಕ್ಬಿಡುತ್ತೆ.
ತುಂಬ ಗ್ರ್ಯಾಂಡ್ ಬ್ಲೌಸ್ ಮೇಡಮ್. ಬ್ಲೌಸ್ ಪಲ್ಲು ಕೂಡ ರಿಚಾಗಿ ಬರುತ್ತೆ.
ರಿಚ್ ಪಲ್ಲು ಬರುತ್ತೆ.
ಈ ಕ್ವಾಲಿಟಿ ನೀವು ಅಬ್ಸರ್ವ್ ಮಾಡ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತ ನೋಡಿ. ತುಂಬ ಸಾಫ್ಟ್ ಮೆಟಲ್ ಮೇಡಮ್ ಕ್ವಾಲಿಟಿ. ಬೆಲೆನೂ ಕೂಡ ತುಂಬ reasonable, thousand four hundred rupees. ನೋಡಿ ಮೇಡಮ್, ಒಂದೊಂದು ಸಾರಿನೂ ಕೂಡ ಯಾವ ರೀತಿ ಇದೆ ಅಂತಂದರೆ ನೋಡಿದ್ರೆ ಉಡಬೇಕು ಅನಿಸ್ಬೇಕು, ಅಷ್ಟು ಕ್ವಾಲಿಟಿ ಆಗಿದೆ ಸಾರಿ ನೋಡಿ.
ಎಸ್, ಆಬ್ವಿಯಸ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ನೀವು ಒಂದ್ಸತಿ ಸುಮ್ಮನೆ ಹಾಗೆ ಭೇಟಿ ಮಾಡಿ, definitely you gonna regret.
Yes
Like ನೀವು ರಿಗ್ರೇಟೇ ಆಗೋದಿಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರೋ ಇರುವಂಥ ಸೀರೆಗಳು ಇಲ್ಲಿ ನಿಮ್ಗೆ ಅವೈಲಬಲ್ ಇದೆ. ನಿಮ್ಮ ಬಡ್ಜೆಟ್ ಏನಿದೆಯೋ ನೀವು ಮೊದಲೇ ಹೇಳ್ಬಿಟ್ರಿ ಅಂದರೆ ಅದಕ್ಕೆ ತಕ್ಕಂತೆ ಕಲೆಕ್ಷನ್ಸ್ಗಳನ್ನ ಇಲ್ಲಿ ನಿಮಗೆ ತೋರಿಸ್ತಾರೆ. ಸೊ ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ sir?
madam, thousand four hundred madam.
So ಸಾವಿರದ ನಾನ್ನೂರು ರೂಪಾಯಿ ಬೆಲೆ ಉಳ್ಳ ಈ ಸೀರೆ ನಿಮಗೆ ಬೇಕಂದರೆ ಇದನ್ನು ಕೂಡ ಬಂದು.
ನಾನು ನಿಮಗೆ ಕೊಡ್ತಾ ಇದ್ದೀನಿ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಒಂದು crepe with lines saree, complete body crepe with lines, ಸಖತ್ತಾಗಿದೆ.
wow.
ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಆಗಿದೆ ಸಾರಿ ನೋಡಿ. ನೋಡಿ ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ ಸರ್, ಇದಕ್ಕೆ ಬ್ಲೌಸ್ ಯಾವ ಥರ ಬರುತ್ತೆ?
ಕಲರ್ಸು ಕಾಂಬಿನೇಷನ್ಸ್ ಅಂತೂ super. Thousand five hundred rupees madam. ಹೆಂಗಿದೆ ನೋಡಿ ಸಾರಿ.
ಒಂದೂವರೆ ಸಾವಿರ ಬ್ಲೌಸ್.
ಎಸ್ ಮೇಡಮ್. ಇದ್ರಲ್ಲಿ ಇನ್ನೊಂದು ಏನು ಗೊತ್ತಾ ಮೇಡಮ್ ಅಂದರೆ, ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟು ಕೊಡ್ತೀವಿ, ಮಿಸ್ ಮ್ಯಾಚ್ ಮಾಡಿ.
ಹಾಂ, ಸೂಪರ್
ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಒಂದು ಸಾರಿ ಗಿಫ್ಟು ಜೊತೆಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟು. ಇಲ್ಲಿ ನೋಡಿ ಮೇಡಮ್, ಇದು blouse super saree madam, ಬಂಬಾಟ ಆಗಿದೆ ಸಾರಿ.
super.
ತುಂಬಾ ತುಂಬಾ ವೆರೈಟಿ ಆಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್. ನೋಡಿ ಎಲ್ಲ ಕಲರ್ಸ್ಗಳು ಬ್ಯೂಟಿಫುಲ್ ಕಲರ್ಸ್ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ ಒಂದೂವರೆ ಸಾವಿರ ರೂಪಾಯಿಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸೀರೆ. ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಇಲ್ಲಿ ತೋರಿಸುವಂಥ ಎಲ್ಲ ಸೀರೆನೂ ಬಂದ್ಬಿಟ್ಟು ನಮಗೆ ಕಂಪ್ಲೀಟ್ಲಿ ಬಡ್ಜೆಟ್ ಫ್ರೆಂಡ್ಲಿ ಆಗಿರುತ್ತೆ.
ಎಸ್
ಕಲರ್ಸ್ ಕಾಂಬಿನೇಷನ್ಸ್ ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್, ನೋಡಿ ಈ ಸತ ಕೊಡ್ತಾ ಇದ್ದೀನಿ. ಇದು ಸಖತ್ತಾಗದ ಐಟಮು, ಸೂಪರ್ ಐಟಮ್. ಎಷ್ಟಾ? ಸಾವಿರದ ಆರುನೂರು ರೂಪಾಯಿ ಅಂತ ಮೇಡಮ್. ಅಂದರೆ ಸಖತ್ತಾಗದ item, thousand six hundred super item madam.
Thousand six hundred rupees.
ಬಾಂಬಾಟ ಇದೆ ಸಾರಿ ಇದೆ ನೋಡಿ.
ಎಲ್ಲ ವೆರೈಟೀಸು ನಿಮ್ಮ ಹತ್ರ ಸೂಪರಾಗಿ ಬಂದಿದೆ ಸರ್ ಈ ಸತಿ.
ಏ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಈ ಸಲ ನೋಡಿ ವಿತ್ ಕುಚ್ಚು ಮೇಡಮ್.
ಕಾಂಟ್ರಾಸ್ಟ್ ಬ್ಲೌಸು.
ಬ್ಲೌಸ್ ಕೂಡ ಕ ಮೇಡಮ್ ಅಂದರೆ ಗ್ರ್ಯಾಂಡ್ ಬ್ಲೌಸ್ ಇದು ನೋಡಿ, grand grand blouse brocade ಇದೆ.
Oh, brocade blouse contrast. Okay,
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್.
yes. ಪ್ರತಿ ಸರಿ ವೀಡಿಯೋಸ್ಗಳಲ್ಲಿ ನೀವು ಯಾಕೆ ಬ್ಲೌಸೇ ತೋರಿಸೋದಿಲ್ಲ ಅಂತೆಲ್ಲ ಕಾಮೆಂಟ್ ಮಾಡ್ತಾ ಇರ್ತಾರೆ.
ಎಲ್ಲ ಕಲರ್ಸು ಹೌದಾ?
Yes sir.
Yes madam, ಖಂಡಿತವಾಗಿ ತೋರ್ಸೋಣ ಮೇಡಮ್. ಪ್ರತಿಯೊಂದು ಸಾರಿನಲ್ಲೂ ನಾವೇನು ಪಲ್ಲು ತೋರಿಸಿರ್ತೀವಿ, ಆ ಪಲ್ಲುಗೆ ಕಾಂಟ್ರಾಸ್ಟೇ ಬ್ಲೌಸ್ ಬರುತ್ತೆ ಮೇಡಮ್.
ಹಾಂ, ಸೂಪರ್.
ಯಾಕಂದರೆ ಬ್ಲೌಸ್ ಎಲ್ಲ ಏನಕ್ಕೆ ತೋರಿಸಲ್ಲ ಅಂತಂದರೆ ಸಾರಿ ತೋರಿಸಿರ್ತಲ್ಲ, ಆಟೋಮೆಟಿಕ್ಲಿ ಕಸ್ಟಮರ್ಗೆ ಗೊತ್ತಾಗಿರುತ್ತೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಯಾಕಂತಂದರೆ ಪಲ್ಲು ಕಲರೇ ಬ್ಲೌಸ್ ಬರೋದು, ಸೆಲ್ಫ್ ಇದ್ರೆ ಸೆಲ್ಫ್ ಬಂದಿರುತ್ತೆ. ಆಗ ಆ ಥರ ಅಂದ್ಕೊಂಡ್ವಿ.
Okay
ದಯವಿಟ್ಟು ಕ್ಷಮಿಸಿ, ಇನ್ನು ಮುಂದಕ್ಕೆ ಬ್ಲೌಸ್ನು ಕೂಡ ನೀವು ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ
okay sir. So friends ನೋಡ್ತಾ ಇದ್ರಲ್ಲ, ಬ್ಲೌಸ್ ಕೂಡ ನಿಮಗೆ ಬಂದ್ಬಿಡುತ್ತೆ.
ನೋಡಿ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡಿ. ಇದೆಲ್ಲ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್.
ಈ ಸಲ ಒಂದು ಬೆಂಟೆಕ್ಸ್ ಬಾರ್ಡ್ರ್ನಲ್ಲಿ ನವಿಲು ನಾಟ್ಯವಾಡ್ತಾ ಇರ್ತಂಥ ಡಿಸೈನ್ ಪ್ರಿಂಟ್
ಹ್ಞೂ ಓಕೆ, ಏನು ಸರ್ ಪ್ರೈಸ್ ಇದು?
ಮೇಡಮ್ ಎರಡು ಸಾವಿರ ರೂಪಾಯಿ.
ಎರಡು ಸಾವಿರ, ಸೂಪರ್.
ಇಲ್ಲ ಮೇಡಮ್, ಸಾವಿರದ ಎಂಟುನೂರು ರೂಪಾಯಿ. ಈ ಸಲ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದೀವಿ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸು. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರಿ.
ಓಕೆ,
ಬ್ಯೂಟಿಫುಲ್ ಕಲಂಕಾರಿ ಪ್ರಿಂಟ್ ಉಳ್ಳ crepe saree madam, premier quality saree, ಸಾವಿರದ ಎಂಟುನೂರು ರೂಪಾಯಿನಲ್ಲಿ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, the most
ಇದೆಲ್ಲ ಸ್ವಲ್ಪ ಈ ಥರ ಓಪನ್ ಮಾಡಿದ್ರೆ ಮೇಡಮ್ ಕಲರ್ಸ್ಗಳು ಗೊತ್ತಾಗೋದು ನಿಮಗೆ.
the most beautiful ಆಗಿರುವಂತಹ printed my semi Mysore silk sarees ಬರೀ thousand eight hundred ರುಪೀಸ್ಗೆ ಕೊಡ್ತಾ ಇದ್ದಾರೆ.
Eight hundred rupees madam, ಬನ್ನಿ,
ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು ಸಖತ್ ಟ್ರೆಂಡಿಯಲ್ಲಿರುವಂಥ ಕಲೆಕ್ಷನ್ಸು.
ಮಸ್ತ್ ಇದೆ ಮೇಡಮ್.
ಯೂಶಲಿ ಕಂಪ್ಯಾರಿಟಿವ್ಲಿ ಇಲ್ಲಿ ನಿಮಗೆ ಕ್ವಾಲಿಟಿ ಡಿಫರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಬೆಸ್ಟ್ ಕ್ವಾಲಿಟಿಯಲ್ಲಿ ಸೂಪರ್ ಆಗಿರುವಂಥ ಸೀರೆಗಳನ್ನ ಕೊಟ್ಟಿದ್ದಾರೆ.
ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ ಮೇಡಮ್ ಅಂದರೆ ಇದೇ ಥರ ಸಾರಿ ನಿಮಗೆ ಲೆಸ್ಸರ್ ಪ್ರೈಸಲ್ಲಿ ಕೂಡ ಸಿಕ್ಕುತ್ತೆ. ನಾವು ನೋಡಿದ್ದೀವಿ, ಇದೆ ಸಾರಿ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ನಾನು ಕೂಡ ಕ್ವಾಲಿಟಿ, ಕಲ್ಲರು ಕ್ವಾಲಿಟಿ ಏನೇ ಪ್ರಾಬ್ಲಮ್ ಆದರೂ ನಾವು ಗ್ಯಾರಂಟಿ ಕೊಡ್ತೀವಿ.
ಓಕೆ,
ಇದು ಒಂದು ಚೂರು ಸಮಸ್ಯೆ ಬರಲ್ಲ, ಕ್ವಾಲಿಟಿ ಪ್ರೀಮಿಯರ್ ಕ್ವಾಲಿಟಿ. ಅದಕ್ಕೋಸ್ಕರ ಇದಕ್ಕೆ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಅಂತ ಮೆನ್ಷನ್ ಮಾಡ್ತೀವಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.